ನಮ್ಮ ಶಿಕ್ಷಣ ಇಲಾಖೆ ಮತ್ತು ಸರ್ಕಾರದ ಶಿಕ್ಷಣ ಸಚಿವರಾದಂಥ
ಬಿಸ್ಕೆಟ್
ಸನ್ಮಾನ್ಯ ಮಧು ಬಂಗಾರಪ್ಪನವರಿಗೆ ಬಹುಶಃ ಎಲ್ಲೋ ಒಂದ್ ಕಡೆ ಶಿಕ್ಷಣ ಸಚಿವರಾಗಿ ಇರ್ಲಿಕ್ಕೆ ಇಷ್ಟ ಇಲ್ಲೇನೋ ಅಂತ ಅನಿಸ್ತಾ ಇದೆ.
ಮಾಡಿದ್ದೀನಿ ಊಟ ಅರೇಂಜ್ಮೆಂಟ್ ಮಾಡಿಸ್ಬೇಕು.
ಯಾಕಂದ್ರೆ ಯಾವುದೇ ಒಬ್ಬ ಸಚಿವರು ತಾವು ಅಧಿಕಾರಕ್ಕೆ ಬಂದ ಮೇಲೆ ಒಂದು ಆರು ತಿಂಗಳಲ್ಲಿ ಅಥವಾ ಒಂದು ವರ್ಷದಲ್ಲೂ ಅವ್ರು ಏನು ಎತ್ತ, ಅವರ ಒಟ್ಟು ಕಾರ್ಯವೈಖರಿ ಎಂಥದ್ದು, ಅವರ ವರ್ಕ್ ಕಲ್ಚರ್ ಎಂಥದ್ದು ಅಂತಕ್ಕಂಥದ್ರ ಮೇಲೆ ಕಂಪ್ಲೀಟ್ಲಿ ಅವ್ರಿಗೆ ಇಷ್ಟ ಇದೆಯೋ ಇಲ್ವೋ, ಅವ್ರ ಇಂಟ್ರೆಸ್ಟ್ ಏನು ಅನ್ನೋದ್ರ ಬಗ್ಗೆ ನಮಗೆ ಬಹಳ ಕ್ಲಿಯರ್ ಆಗಿ ಗೊತ್ತಾಗ್ತದೆ. ಯಾಕಂದ್ರೆ ಸುಮಾರು ಈಗಾಗಲೇ ಹಿಂದೆ ನಾವು ಸುರೇಶ್ ಕುಮಾರ್ ಅವರಿಗೆ ನೋಡಿದ್ವಿ, ಮತ್ತೆ ಬಿ ಸಿ ನಾಗೇಶ್ ಅವರಿಗೆ ನೋಡಿದ್ವಿ, ಕಾಗೇರಿ ಸಾಹೇಬ್ರಿಗೆ ನೋಡಿದ್ವಿ, ಇವ್ರಿಗೆಲ್ಲರಿಗೂ ನೋಡ್ತಾ ನೋಡ್ತಾನೆ ಬಂದಿದ್ವಿ. ಇವನ್ ಕಾಂಗ್ರೆಸ್ ಅಲ್ಲೂ ಕೂಡ, ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದ್ದಾಗೂ ಕೂಡ ಅಲ್ಲಿನ ಶಿಕ್ಷಣ ಸಚಿವರುಗಳನ್ನು ನಾವು ನೋಡಿದ್ದೀವಿ. ಆದ್ರೆ ಇದೇನು ಒಂದ್ ಸ್ವಲ್ಪ ಬೇರೆ ರೀತಿಯೇ ಕಾಣಿಸ್ತಾ ಇದ್ದಾರೆ ಇವರು. ಆ ಕ್ಷಮೆ ಇರಲಿ, ಯಾಕಂದ್ರೆ ಅವ್ರಿಗೆ ಇಷ್ಟ ಇಲ್ಲ ಅಂತಂದ್ರೆ ದಯವಿಟ್ಟು ಅವರು ಮುಖ್ಯಮಂತ್ರಿಗಳನ್ನ ಹೇಳ್ಬಿಟ್ಟು ಬೇರೆ ಯಾವ್ದಾದ್ರು ಸಚಿವರಾಗಿ ಮತ್ತೆ ಇನ್ನೊಂದು ಅವರು ಅಧಿಕಾರ ತಗೊಳ್ಳಿ, ಈ ಈ ಇಲಾಖೆ ಬಿಟ್ಬಿಡ್ಲಿ. ಬಿಟ್ರೆ ಬೇರೆ ಯಾರಾದ್ರೂ ಮಾಡ್ತಾರೆ, ಇಂಟ್ರೆಸ್ಟ್ ಇರೋರು ಬಂದು ಒಂದಿಷ್ಟು ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇರ್ತದೆ. ಇಲ್ಲಿ ಏನಾಗಿದೆ ಅಂದ್ರೆ, ಮತ್ತೆ ಅವರೆಲ್ಲರೂ ಹೇಳ್ದಂಗೆನೆ ಇಲ್ಲಿ ಕಂಪ್ಲೀಟ್ಲಿ ಅಧಿಕಾರಿಗಳೇ ಮನ್ಮಾನಿ ಕೆಲಸ ಮಾಡ್ತಾ ಇದ್ದಾರೆ, ಅಧಿಕಾರಿಗಳೇ ಮನ್ಮಾನಿ ಕೆಲಸ ಮಾಡ್ತಾ ಇದ್ದಾರೆ, ರೂಲ್ಗಳ ಮೇಲೆ ರೂಲ್ಗಳು ಮಾಡ್ತಾ ಇದ್ದಾರೆ. ಕೊನೆ ಪಕ್ಷ ಹೋದ ವರ್ಷದವರೆಗೂ ಒಂದು ವರ್ಷದ್ದು ನಮಗೆ ಆ ರಿನ್ಯೂವಲ್ ಎಲ್ಲ ಕೊಡ್ತಾ ಇದ್ರು, ಯಾವುದೋ ಒಂದು ಮುಚ್ಚಳಿಕೆ ಪತ್ರ ಬರ್ಕೊಂಡು ಮುಚ್ಚಳಿಕೆ ಪತ್ರ ಬರ್ಕೊಂಡು ಒಂದು ವರ್ಷದವರೆಗೂ ಕೊಡ್ತಾ ಇದ್ರು. Because of ಏನೋ ನಮ್ಗೆ ಈ ಇದು ಇಲ್ಲ, ಫೈರ್ ಸೇಫ್ಟಿ, ಬಿಲ್ಡಿಂಗ್ ಸೇಫ್ಟಿ ಇಲ್ಲ, ಅದು ಇಲ್ಲ, ಇದಿಲ್ಲ ಅನ್ಕೊಂಡು ಅರವತ್ತೆರಡು ಪರವಾನಗಿಗಳನ್ನ ತಗೊಂಡು ಬಂದು ನಾವು ಇವ್ರ ಹತ್ರ ರಿನ್ಯೂವಲ್ ತಗೊಳ್ಬೇಕಾಗಿದೆ. ಬಹುಶಃ ಮಿತ್ರರೇ ನಿಮಗೂ ಗೊತ್ತಿದೆ, ಬಾರ್ ಅಂಡ್ ರೆಸ್ಟೋರೆಂಟ್ನವರಿಗೆ, ವೈನ್ ಶಾಪ್ನವರಿಗೂ ಕೂಡ ರಿನ್ಯೂವಲ್ ಮಾಡ್ಕೊಳ್ಳಿಕ್ಕೆ ಅರವತ್ತೈದು ಇಲಾಖೆಗಳ ಪರವಾನಗಿಯನ್ನ ತಗೊಂಡು ಬರ್ತಕ್ಕಂಥ ಅವಶ್ಯಕತೆ ಇಲ್ಲ. ಅಂದ್ರೆ ಅದ್ರಗಿಂತ ಕೀಳ್ಮಟ್ಟದಲ್ಲಿ ಇದೀವ ಅಥವಾ ಅದ್ರಗಿಂತ ಕೆಟ್ಟ ಕೆಲಸ ಏನಾದ್ರೂ ನಾವು ಮಾಡ್ತಾ ಇದ್ದೀವ ಈ ದೇಶದ ಮಕ್ಕಳಿಗೆ ಶಿಕ್ಷಣವನ್ನು ಕೊಡೋದ್ರ ಮೂಲಕ? ಬಹಳ ವ್ಯಥೆ ಆಗ್ತಾ ಇದೆ. ಯಾಕೆ ಶಿಕ್ಷಣ ಸಚಿವರು ಇದ್ರ ಬಗ್ಗೆ ವಿಚಾರ ಮಾಡ್ತಾ ಇಲ್ಲ? ಯಾಕೆ ಅಧಿಕಾರಿಗಳನ್ನ ಯಾಕೆ ಇದು ಅನ್ನೋದ್ರ ಬಗ್ಗೆ? ಸೊ ಇಲ್ಲಿ ನಾವು ಈಗ ಕಂಟಿನ್ಯೂಸ್ ಆಗಿ ನೋಡ್ತಾ ಇದ್ದೀವಿ. ಹೋದ್ ಸಾರಿ ಆ ಇರ್ತಕ್ಕಂಥ ಹಿಂದೆ ಇರ್ತಕ್ಕಂಥ ಸರ್ಕಾರದಲ್ಲೂ ನಾವು ನೋಡಿದ್ವಿ, ಮತ್ತೆ ಈ ಸರ್ಕಾರದಲ್ಲೂ ನೋಡ್ತಾ ಇದ್ದೀವಿ. ಸಚಿವರುಗಳಿಗೆ ಇರುವ ಸಮಸ್ಯೆಗಳನ್ನ ಇತ್ಯರ್ಥಗೊಳಿಸಬೇಕು ಅಂತಕ್ಕಂಥ ಮನಸ್ಥಿತಿನೇ ಬರ್ತಾ ಇದೆ.
Fifty two point
ಅಂದ್ರೆ ಸಮಸ್ಯೆಗಳನ್ನ ಹಂಗೆ ಇಟ್ಬಿಟ್ಟು ವಸೂಲಿ ಮಾಡೋ ಕಾರ್ಯಕ್ರಮ ಮಾಡ್ಕೊಂಡಿದ್ದಾರೆ.
ಐವತ್ತೆರಡು ತೋರಿಸ್ತಾ ಇದ್ದೀನಿ.
ಸಮಸ್ಯೆಗಳು ನಾವು ಸ್ಪಂದಿಸ್ತಾ ಇದ್ದೀವಿ, ನಾವು ಸ್ಟ್ರೈಕ್ಗಳನ್ನ ಮಾಡ್ತಾ ಇದ್ದೀವಿ, ಮನವಿಗಳನ್ನ ಕೊಡ್ತಾ ಇದ್ದೀವಿ. ಒಂದ್ ಒಂದು ಸಂಘಟನೆ ಒಂದು ಹತ್ತು ಸಾರಿ ಮನವಿ ಕೊಡ್ತದಂತಂದ್ರೆ ಒಂದು ಒಂದ್ ಎರಡು ಮೂರು ಮೀಟಿಂಗ್ಗಳಲ್ಲಿ ಅದಕ್ಕೊಂದು ಇತ್ಯರ್ಥ ಮಾಡಬೇಕು, ಯಾವುದೇ ಸಮಸ್ಯೆ ಇದ್ರು ಕೂಡ. ಸೊ ಇದೇನು ಮನುಷ್ಯರಿಗೆ ಮೀರಿರ್ತಕ್ಕಂಥ ಸಮಸ್ಯೆ ಏನಿಲ್ಲ.
ಪ್ರತಿ ಬಾರಿ ರಿನ್ಯೂವಲ್ ತಗೊಂಡು ಬರೋದು, ಪ್ರತಿ ಬಾರಿ ಪರ್ಮಿಷನ್ಗಾಗಿ ಸಮಸ್ಯೆಗಳು ತಗೊಂಡು ಬರೋದು, ಪ್ರತಿ ಬಾರಿ ಒಂದು ಹೊಸ ಹೊಸ ರೂಲ್ಗಳನ್ನ ಪ್ರತಿ ವರ್ಷ ನೀವು ನೋಡ್ರಿ, ಜೂನ್ ಜುಲೈ ತಿಂಗಳಲ್ಲಿ ಅಥವಾ ಈ ಪರ್ಮಿಷನ್ ಕೊಡೋ ಅಕ್ಟೋಬರ್ ನವೆಂಬರ್ ತಿಂಗಳಲ್ಲಿ ಈ ವರ್ಷದಲ್ಲಿ ಎರಡು ಸಾರಿ ಹೊಸ ರೂಲ್ಗಳು ಬರ್ತವೆ. ಮತ್ತೆ ರೂಲ್ಗಳು ಶಿಕ್ಷಣ ವ್ಯವಸ್ಥೆಯನ್ನ ಅಚ್ಚುಕಟ್ಟುಗೊಳಿಸಬೇಕು, ಮಕ್ಕಳ ಎಜುಕೇಶನ್ ಕ್ವಾಲಿಟಿ ಇಂಪ್ರೂವ್ ಮಾಡಬೇಕು ಅಂತಕ್ಕಂಥ ಒಂದೇ ಸಿಂಗಲ್ ರೂಲ್ ಬಂದಿದೆ. So even though we are providing good quality education, sir, ನಮ್ಗೆ ಎಲ್ಲೋ ಒಂದ್ ಕಡೆ ಒಂದು ಮಾತನ್ನ ಹೇಳ್ತೀನಿ, ಅದ್ರ ಬಗ್ಗೆ ನನ್ಗೇನು ಭಯ ಇಲ್ಲ, ಮತ್ತೆ ಆ, ಅದ್ರ ಬಗ್ಗೆ ಶೇಮ್ ಫೀಲ್ ಆಗಲ್ಲ.
ಅದು ಲೀಗಲ್ ಅದೆಲ್ಲ ನಾನು ಹೇಳ್ತೀನಿ. ರೂಲ್ ಪ್ರಕಾರ ಎಲ್ಲ ಎಲ್ಲ ರಿನ್ಯೂವಲ್ ಅದೆಲ್ಲ ತರಬೇತಿ ಹೇಳಬೇಕು ಇವರು.
ನಮ್ಮ ಹತ್ರ ನಿ- ಆ ಸಿ ಇ ಟಿ ಪಾಸ್ ಆಗಿರ್ತಕ್ಕಂಥ ಟೀಚರ್ಗಳಿಲ್ಲ ನಮ್ಮ ಹತ್ರ, ಅದ್ರ ಸರ್ಕಾರದಲ್ಲಿದ್ದಾರೆ.
ಸೇಫ್ಟಿ ಸರ್ಟಿಫಿಕೇಟ್, ಆಮೇಲೆ ಫೈರ್ ಸೇಫ್ಟಿ ಸುಪ್ರೀಂ ಕೋರ್ಟ್ನಲ್ಲಿ ಹಳೆ school
D T
T T ಟಿ ಟಿ ಅದೆಲ್ಲ ಪಾಸ್ ಆಗಿರ್ತಕ್ಕಂಥ ಟೀಚರ್ಗಳು ಸರ್ಕಾರದಲ್ಲಿದ್ದಾರೆ, ನಮ್ಮ ಹತ್ರ ಇಲ್ಲ.
ಇದು ಮಾಡಿದ್ದಾರೆ, ಕೋರ್ಟ್ ಮಾಡಿದ್ದಾರೆ.
ಆದ್ರೂ ಕೂಡ ನಾವು ಒಳ್ಳೆ ಕ್ವಾಲಿಟಿ ಎಜುಕೇಶನ್ ಅನ್ನ ಕೊಡ್ತಾ ಇದ್ದೀವಿ. ಅದಕ್ಕೆ ಪ್ರೂವ್ ಮಾಡ್ಕೊಳ್ಳೋದು ನೀವು ಇವತ್ತು S S L C result ನೋಡ್ಕೊಳ್ರಿ.
ಎಲ್ಲ ರ್ಯಾಂಕ್ಗಳು.
ಎಲ್ಲ ರ್ಯಾಂಕು ಅಥವಾ ಪಾಸ್ ಆಗಿರ್ತಕ್ಕಂಥ ಹೆಚ್ಚಿನ ಮಕ್ಕಳ ಸಂಖ್ಯೆ ಪ್ರೈವೇಟ್ ಸ್ಕೂಲ್ ಇದೆ. ಟಿ ಇ ಟಿ ಪಾಸ್ ಆಗದೆ ಇರ್ತಕ್ಕಂಥ ಟೀಚರ್ಗಳ ಮೂಲಕನೂ ನಾವು ಒಳ್ಳೆ ಕ್ವಾಲಿಟಿ ಎಜುಕೇಶನ್ ಕೊಡ್ತಾ ಇದ್ದೀವಿ.